ಓಕೆ, ಇವತ್ತೇನು ದಿನ ಅಂತ ಎಲ್ಲರಿಗೂ ಗೊತ್ತಿದೆಯಲ್ವಾ? ವರ್ಲ್ಡ್ ಎನ್ವೈರನ್ಮೆಂಟಲ್ ಡೇ. ಆಯ್ತು, ಓಕೆ. ನಿಮಗೆ ನಮ್ಮನ್ನ ಈ ಪ್ರೋಗ್ರಾಮ್ ಕರೆದಿದ್ದಕ್ಕೆ ನಮ್ಮ ಹುಸೇನ್ ಸರ್ಗೂ ಮತ್ತು ಈ ಸ್ಕೂಲ್ ಆಡಳಿತ ಮಂಡಳಿ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಏನು ಮಾಡ್ಬೋದು ನಾವು, ಏನೇನು ಮಾಡ್ತೀವಿ, ಏನೇನು ಆಕ್ಟಿವಿಟೀಸ್ ಮಾಡ್ತೀವಿ, ಏನೇನು ಮಾಡ್ತೀವಿ activities?
Say loudly, answer the question.
Planting activities ಮಾಡ್ತೀವಿ. ಎಷ್ಟೆಷ್ಟು ಯಾರಾದ್ರೂ ಎಷ್ಟೆಷ್ಟು ಗಿಡ ನೆಟ್ಟಿದ್ದೀರಾ? ಪ್ಲಾಂಟಿಂಗ್ ಮಾಡಿದಾರೆ ಎಲ್ಲರೂ? ಯಾರಾದರೂ ಮಾಡಿದ್ದೀರಾ? ರೈಸ್ your hands, ಯಾರು ಮಾಡಿದ್ದೀರಾ? ಇಷ್ಟು ಜನ ಮಾಡಿದ್ದೀರಾ? ಇಷ್ಟು ಜನ ಮಾಡಿದ್ದೀರಾ? ಎಡಗೈ ಇಟ್ಟಿದ್ದವ್ರು ಯಾರು ಮಾಡಿಲ್ಲ ಅನ್ಸುತ್ತೆ. ಲೆಫ್ಟ್ ಹ್ಯಾಂಡ್ ರೈಸ್ ಮಾಡಿರ್ತಾರಲ್ಲ, ಅವ್ರು ಯಾರು ಮಾಡಿರಲ್ಲ. ಓಕೆ, ಆಯ್ತು. ಇವಾಗ ನಿಮ್ಮ ಬರ್ಡೇಸ್ ಮಾಡ್ಕೊಂತೀರಲ್ಲ ಎಲ್ಲರೂ, ಅವಾಗೆಲ್ಲರೂ ಒಂದೊಂದು ಗಿಡ ಪ್ಲಾಂಟಿಂಗ್ ಮಾಡ್ಬೇಕು. ಮಾಡ್ತೀರಾ? ಪ್ಲಾಂಟಿಂಗ್ ಮಾಡಿದ್ರೆ ಏನ್ ಅನುಕೂಲ ಆಗತ್ತೆ ನಿಮ್ಗೆ? ಆಕ್ಸಿಜನ್ ಬೇಕು ಅಂದ್ರೆ ಗಿಡ ಬೇಕು, ಆಯ್ತಾ? ಮತ್ತೆ ಈ ಗ್ಲೋಬಲ್ ವಾರ್ಮಿಂಗ್ ಗೊತ್ತಾ ನಿಮ್ಗೆ? ಗ್ಲೋಬಲ್ ವಾರ್ಮಿಂಗ್ ಗೊತ್ತಿಲ್ಲ, ಆಯ್ತಾ? ಇದು ಇವಾಗ ನೀವು ಪ್ಲಾಂಟಿಂಗ್ ಮಾಡಿದ್ರೆ ಮುಂದೆ ಫ್ಯೂಚರ್ಗೆ ಯೂಸ್ ಆಗತ್ತೆ. ಒಂದ್ ಮರ ಪ್ಲಾಂಟಿಂಗ್ ಮಾಡ್ತೀರಾ, ಮರ ಪ್ಲಾಂಟಿಂಗ್ ಮಾಡಿದ್ರೆ ನೆಕ್ಸ್ಟ್ ಆಕ್ಸಿಜನ್ ಬೇಕು ಅಂದ್ರೆ ಮರ ಬೇಕು ನಿಮ್ಗೆ. ಮರ ನೆಟ್ರೇನೆ ಆಕ್ಸಿಜನ್ ಆಗೋದು, ಆಯ್ತಾ? ಬರ್ಡ್ಸ್ ಎಲ್ಲ ಇರುತ್ತೆ, ಮತ್ತೆ ಪ್ರಾಣಿಗಳೆಲ್ಲ ಇರುತ್ತೆ. ಎಲ್ಲರೂ ಟೈಗರ್ ನೋಡಿದೀರಾ ಹೋಗ್ಲಿ? ಟೈಗರ್ ಲೈವ್ ಅಲ್ಲಿ ಎಷ್ಟು ನೋಡಿದೀರಾ? ಲೈವ್ ಟೈಗರ್, ಎಲಿಫೆಂಟ್ ನೋಡಿದೀರಾ? ನೋಡಿದೀರಾ? ಓಕೆ, ಆಯ್ತು. ಇಲ್ಲೆಲ್ಲ ಇದೆಯಾ ಟೈಗರ್ ಎಲಿಫೆಂಟ್ ಎಲ್ಲ ಇದೆಯಾ? ಮುಳಬಾಗಲಲ್ಲಿ ಇದೆಯಾ? ಇಲ್ವಾ? ಯಾಕೆ ಇಲ್ಲಿ ಯಾಕಿರಲ್ಲ ಮುಳಬಾಗ್ಲಲ್ಲಿ? ಫಾರೆಸ್ಟ್ ಅಲ್ಲಿ ಇರೋದು ಅಲ್ವಾ? ಓಕೆ, ಆಯ್ತು. ಬರ್ಡ್ಸ್ ನೋಡಿದೀರಾ? ಬರ್ಡ್ಸ್ ಎಲ್ಲ ನೋಡಿದೀರಾ? ಆಯ್ತು, ಓಕೆ. ನೀವು ಇದು ಫ್ರೂಟ್ ಯೀಲ್ಡಿಂಗ್ ಟ್ರೀಸ್ ಬರುತ್ತಲ್ವಾ, ಅಂದ್ರೆ ಹಣ್ಣು ಬಿಡೋದು ಫ್ರೂಟ್ ಯೀಲ್ಡಿಂಗ್ ಟ್ರೀಸ್, ಅದನ್ನ ಪ್ಲಾಂಟ್ ಮಾಡ್ರೆ ಬರ್ಡ್ಸ್ಗೆಲ್ಲ ಯೂಸ್ ಆಗತ್ತೆ, ಆಯ್ತಾ? ನೀವು ಬರ್ಡೇ ದಿನ ಒಂದೊಂದ್ ಗಿಡ, ಯಾವ್ದಾದ್ರು ಒಂದ್ ಗಿಡ ಪ್ಲಾಂಟ್ ಮಾಡಿದ್ರೆ ಆಕ್ಸಿಜನ್ ಬರುತ್ತೆ, ಮತ್ತೆ ಬರ್ಡ್ಸ್ಗೆಲ್ಲ ಫ್ರೂಟ್ ಯೀಲ್ಡಿಂಗ್ ಟ್ರೀಸ್ ಇಂದ ಫ್ರೂಟ್ ಸಿಗತ್ತೆ, ಫುಡ್ ಸಿಗತ್ತೆ, ಎಲ್ಲ ಸಿಗತ್ತೆ, ಆಯ್ತಾ? ಎಲ್ಲ ಪ್ಲಾಂಟ್ ಮಾಡ್ತೀರಾ? ಎಷ್ಟ್ ಜನ ಪ್ಲಾಂಟ್ ಮಾಡ್ತೀರಾ?
ಗಿಡ ನೆಡೋದು ಎಷ್ಟು ಜನ ನೆಡ್ತೀರಾ? ಅಷ್ಟೇನಾ? ಇಷ್ಟೇನಾ? ಮುಂದೆ ಸರಿ ಆಯ್ತು, ಓಕೆ. ಎಲ್ಲ ಗಿಡ ನೆಡಿ. ಆಕ್ಸಿಜನ್ ಬೇಕು ಅಂದ್ರೆ ಗಿಡ ಇರಬೇಕು. ನಾಳೆ ಬೆಳಗ್ಗೆ ನಮ್ಗೆ ಪರಿಸರ ಚೆನ್ನಾಗಿರ್ಬೇಕು ಅಂದ್ರೆ ಗಿಡ ಇರ್ಬೇಕು. ಅದಕ್ಕೆ ಇವತ್ತೊಂದಿನ ನೆಟ್ಬಿಟ್ಟು ಬಿಟ್ಬಿಡೋದಲ್ಲ. ಅದಕ್ಕೆ ಇವತ್ತು ನೆಟ್ತೀವಲ್ಲ, ನೆಟ್ಟ ಮೇಲೆ ನೀರ್ ಹಾಕ್ಬೇಕು, ಬೆಳೆಸ್ಬೇಕು, ಗಿಡ ದೊಡ್ಡದಾಗ್ಬೇಕು. ಆ ತರ ಮಾಡಿದ್ರೆ ನಮ್ಗೆ ಪರಿಸರ ಉಳಿಯುತ್ತೆ. ಮತ್ತೆ ಪ್ರಾಣಿ ಪಕ್ಷಿಗಳು ಅವೆಲ್ಲ ಬದುಕೋದಕ್ಕೆ ಪರಿಸರ ಬೇಕಾಗತ್ತೆ. ಸೊ ಎಲ್ಲರೂ ಒಂದೊಂದು ಗಿಡ ಪ್ಲಾಂಟಿಂಗ್ ಮಾಡಿ. ನಿಮ್ಮ ಹುಟ್ಟಿದ ಹಬ್ಬಕ್ಕೆ ನಿಮ್ಮ ಮನೆಗಳ ಹತ್ರ ಪ್ಲಾಂಟಿಂಗ್ ಮಾಡಿ, ಪರವಾಗಿಲ್ಲ. ಪ್ಲಾಂಟಿಂಗ್ ಮಾಡಿದ್ರೆ ನಮ್ಗೆ ಪರಿಸರಕ್ಕೆ ಒಳ್ಳೇದಾಗತ್ತೆ. ಸೊ ಇಷ್ಟ ಹೇಳಕ್ಕೆ ಅವಕಾಶ ಕೊಟ್ಟು ನಮ್ಗೆಲ್ಲರಿಗೂ ಒಂದ್ಸತ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.